ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello hello.
Sir, Swift ಒಂದು ಗಾಡಿ ಕಳಿಸ್ಕೊಡ್ತಿರಲ್ಲ?
ಹೌದು, ಡೀಸೆಲ್ಲು.
ಮಾಡಲ್ ಎಷ್ಟಿದೆ?
2015 ಸರ್.
ಓನರ್ ಎಷ್ಟಾಗಿದ್ದಾರೆ?
Owner second.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹೌದು, ಎಲ್ಲ ರನ್ನಿಂಗ್ ಇದೆ. ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇದೆ.
ಹ್ಞೂ ಹ್ಞೂ
ನೆಕ್ಸ್ಟು ಫೆಬ್ರವರಿವರೆಗೂ ಇದೆ.
ಲೋನ್ ಐತೆ ಗಾಡಿ ಮೇಲೆ ಏನಾರ?
ಸರ್?
ಲೋನ್ ಇದೆಯಾ ಅಂದೆ.
ಇಲ್ಲ ಇಲ್ಲ, ಫುಲ್ ಕ್ಯಾಶಲ್ಲಿ ಇರೋದು ಗಾಡಿ.
ರನ್ನಿಂಗ್ ಆಗಿರುತ್ತೆ ಎಷ್ಟಿದೆ?
64,000.
ಹ್ಞೂ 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 ಟೈರ್ಗಳನ್ನು?
ಟೈರ್ಗಳು ಚೆನ್ನಾಗಿದೆ ಸರ್. ಮಿಷಲಿನ್ ಟೈರ್ಸ್ ಇದೆ, ಮಿಷಲಿನ್ ಕಂಪ್ನಿದು.
ಇಂಜಿನ್
ಸಿಸ್ಟಮ್ ಇದೆ, ಹೊಸದು ಮ್ಯೂಸಿಕ್ ಸಿಸ್ಟಮ್ಮು.
ಹೊಸದಾಗ್ಸಿದ್ದೀರಾ?
ಹೌದು, ಸ್ಪೀಕರ್ಸು ಸಿಸ್ಟಮ್ ಎಲ್ಲ ಹೊಸದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ? ಹಾಂ.
ಸೀಟ್ಸು ಒರಿಜಿನಲ್ ಮಾರುತಿದು ಸ್ವಿಫ್ಟ್ದೇ ಸೀಟ್ಸ್ ಇದೆ.
ಹಾಂ ಹಾಂ
ಮತ್ತೆ ಇದಿದೆ, ಮತ್ತೆ ಆಯಿಲ್ ಚೇಂಜ್ ಎಲ್ಲ ರೀಸೆಂಟಾಗಿ ಮಾಡಿದ್ದೀವಿ.
ಸರ್ವಿಸ್ ರೀಸೆಂಟ್ ಆಗಿದೆಯಾ?
ಹೌದೌದು, ಆಯಿಲ್ ಚೇಂಜ್, ಫಿಲ್ಟರ್ಸ್ ಎಲ್ಲ ರೀಪ್ಲೇಸ್ ಆಗಿದೆ.
ಹ್ಞೂ, ಇದು ಫೀಚರ್ಸ್ ಏನು ಬರ್ತದೆ ಅಂದರೆ?
ಪವರ್ ವಿಂಡೋ ಎರಡು,
Front power window,
power steering, music system.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ದೀರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್, ಮ್ಯೂಸಿಕ್ ಸಿಸ್ಟಮ್ ಹೊಸದು ಹಾಕ್ಸಿದ್ದೀನಿ.
ಆಂಡ್ರಾಯ್ಡು?
ಹಾ, ಮ್ಯೂಸಿಕ್ ಸಿಸ್ಟಮ್ ಅದು LDI ಗಾಡಿ.
ಹಾಂ ಹಾಂ ಹೌದಾ?
LDI to VDI convert ಮಾಡಿದೀವಿ. ಫಾಗ್ ಲ್ಯಾಂಪ್ ಎಲ್ಲ ಹಾಕಿರೋದು, ಆಲ್ಟ್ರೇಷನ್ ಮಾಡಿ.
ನೀವು ಮಾಡಿಸ್ಕೊಂಡ್ರಲ್ಲ?
ಹೌದು, ನಾನೇ ಮಾಡಿಸಿರೋದು.
LD to VDI ಮಾಡಿಸಿದ್ದೀರಾ?
ಹೌದು, ಒರಿಜಿನಲ್ ವೈರಿಂಗ್ ಮಾಡಿ ಮಾಡಿರೋದು.
ಹಾಂ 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 ಹೌದಾ?
ಒರಿಜಿನಲ್ ಫಾಗ್ ಲ್ಯಾಂಪ್ಸೇ ಹಾಕಿರೋದು. ಹ್ಮ್.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಗಾಡಿ ಮೈಲೇಜು ಲಾಂಗಲ್ಲಿ ಒಂದು 23 ಬರುತ್ತೆ ಸರ್.
23 ಕೊಡ್ತದೆ.
ಸಿಟಿಯಲ್ಲೇ ಒಂದು 20 ಬರುತ್ತೆ.
ಡೆಂಟು ಕ್ರಾಚಸ್ ಹತ್ರ ಏನಿರಲ್ಲ?
ಡೀಸೆಲ್ ಏನು ಇಲ್ಲ ಸರ್, ಗಾಡಿ ಮಿಂಟ್ ಕಂಡೀಷನ್.
ಹ್ಞೂ ಹ್ಞೂ ಇವಾಗ ಎಲ್ಲಿದೆ ಸರ್ ಲೊಕೇಶನ್ ಇದು ಗಾಡಿ?
ಗಾಡಿ ಬೆಂಗಳೂರು ಹೊರಮಾವು.
ಬೆಂಗಳೂರು ಮಾಹು.
ಹೊರಮಾವು, ಹೊರಮಾವು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
5.20 ಹೇಳ್ತೀವಿ ಸರ್, ಸ್ವಲ್ಪ negotiable.
5.20, Slight negotiable.
Slightly negotiable.
ಈಗ 5.20 ಹೇಳ್ತಿದ್ದೀರಾ?
5.20 ಹೇಳ್ತಾ ಇದ್ದೀವಿ.
ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ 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 ಸರ್, ಖಂಡಿತ.